ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಬೀಟ್ರೂಟ್ ಪಚಡಿ ಮಾಡೋದಕ್ಕೆ ಎರಡು ಬೀಟ್ರೂಟ್ ತೊಗೊಂಡಿದ್ದೀನಿ. ಈ ಬೀಟ್ರೂಟ್ನ ಚೆನ್ನಾಗಿ ತುರ್ಕೊಂಬಿಡೋಣ. ತುರ್ಕೋಬೇಕು ನೋಡಿ, ಒಂದು ಎರಡು ಕಪ್ನಷ್ಟು ಬೀಟ್ರೂಟ್ ಬಂದಿದೆ ಇಲ್ಲಿ. ಎರಡು ದೊಡ್ಡ ದೊಡ್ಡ ಬೀಟ್ರೂಟು, ಒಂದು ಟೂ ಹಂಡ್ರೆಡ್ ಗ್ರಾಮ್ ಇರ್ಬೋದು. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೀಟ್ರೂಟ್ನ ಹಾಕೊಂಡ್ಬಿಡೋಣ ಇವಾಗ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೋಬೇಕು. ಈ ಬೀಟ್ರೂಟು ಚೆನ್ನಾಗಿ ಬೇಯಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಚೆನ್ನಾಗಿ ಹಿಡಿಲಿ ಅಂತ. ಇವಾಗ ಇದನ್ನ ಸಣ್ಣ ಉರಿ ಇಟ್ಕೊಂಡು ಮುಚ್ಚಿಟ್ಕೊಂಡು ಒಂದು ಐದಾರು ನಿಮಿಷ ಬೇಯಿಸ್ಕೊಳ್ಳೋಣ. ನೀರೆಲ್ಲ ಇಮ್ರಬೇಕು, ಚೆನ್ನಾಗಿ ಬೇಯಬೇಕು ಬೀಟ್ರೂಟು. ಆ ಬೀಟ್ರೂಟ್ ಬೇಯೋದ್ರೊಳಗೆ ನಾವಿಲ್ಲಿ ಇದನ್ನು ರುಬ್ಕೊಂಬಿಡೋಣ. ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ತುರಿ ಬೇಕಾದರೂ ತೊಗೋಬೋದು. ಒಂದು ಇಂಚಷ್ಟು ಶುಂಠಿ, ಒಂದು ಮೂರು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ಇದನ್ನು. ನಾನಿಲ್ಲಿ ಒಂದು ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಈ ಮೊಸರನ್ನ ಚೆನ್ನಾಗಿ ವಿಸ್ಕ್ ಮಾಡ್ಕೋಬೇಕು ನಾವು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿ ಒಂದು ಸುತ್ತ ಆಡಿಸ್ಕೋಬೇಕು. ಆ ಗಂಟು ಗಂಟೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಒಡ್ಕೋಬೇಕು. ಇವಾಗ ನೋಡಿ, ಬೀಟ್ರೂಟು ಚೆನ್ನಾಗಿ ನೀರು ಹಾಕಿದ್ದೆಲ್ಲ ಇಮ್ರೋಗಿದೆ, ಆಮೇಲೆ ಚೆನ್ನಾಗಿ ಬೆಂದಿದೆ ಇವಾಗ ಬೀಟ್ರೂಟು. ಇವಾಗ ನಾವು ಈ ತೆಂಗಿನಕಾಯಿ ರುಬ್ಕೊಂಡ್ವಲ್ಲ, ಇದನ್ನ ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂತಿದ್ದೀನಿ ಮಿಕ್ಸಿ ಜಾರ್ದು. ಇದಕ್ಕೆ ಮೆಣಸಿನ್ಕಾಯಿ ಎಲ್ಲ ಹಾಕಿದೀವಲ್ಲ, ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ ಅಷ್ಟೇ. ಇದು ನಾವು ಉಪ್ಪನ್ನ ಆಗಲೇ ಸೇರಿಸ್ಕೊಂಡಿದ್ದೀವಿ. ಇವಾಗ ನೋಡ್ಕೊಳ್ಳಿ ರುಚಿ, ಉಪ್ಪು ಏನಾದರೂ ಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ಉಪ್ಪು ಹಾಕೊಳ್ಳಿ. ನಾನೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಇಟ್ಕೊಂಬ ಇವಾಗ ಒಂದು ಐದು ನಿಮಿಷ ಬಾಡಿಸ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಇದಕ್ಕೆ ಒಗ್ಗರಣೆ ಹಾಕೋಬೇಕು ನಾವು. ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಿಟ್ಲದ ಮೇಲೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಆ ಬಿಸಿಗೆ ಇದೆಲ್ಲ ಆಗ್ಬಿಡುತ್ತೆ. ಸ್ವಲ್ಪ ಇಂಗು ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು.
ಒಗ್ಗರಣೆ ನನಗೆ ಇಟ್ಕೊಂಡಿದ್ದೀನಿ, ಅದು ಲಾಸ್ಟಿಗೆ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಇದು ತಣ್ಣಗಾದ್ಮೇಲೆ ನಾವು ಈ ಮೊಸರು ಬೀಟ್ ಮಾಡ್ಕೊಂಡ್ವಲ್ಲ, ಆ ಮೊಸರನ್ನ ಸೇರಿಸ್ಕೋಬೇಕು. ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಡೋಣ ಇದನ್ನ. ನೋಡಿ, ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ನಾನು ಇದಕ್ಕೆ ಬೀಟ್ ಮಾಡಿ ಇಟ್ಕೊಂಡ್ನಲ್ಲ ಮಜ್ಜಿಗೆನ, ಇದನ್ನ ಹಾಕೊತಿದ್ದೀನಿ. ಈ ಒಗ್ಗರಣೆನೂ ಇದಕ್ಕೆ ಹಾಕೊಂಡ್ಬಿಡೋಣ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ನನಗಂತೂ ತುಂಬ ಇಷ್ಟ. ಇದು ಮೈಲ್ಡ್ ಆಗಿರುತ್ತೆ, ಮತ್ತು ಊಟದ ಸೈಡ್ಗೆ ಆಗ್ಬೋದು, ಇಲ್ಲ ಸಲಾಡ್ ಥರ ಹಾಗೆ ಆಗ್ಬೋದು, ತಿನ್ಬೋದು ಇದನ್ನು. ಏಕೆಂದರೆ ಓವರ್ ಸ್ಪೈಸ್ ಇರಲ್ಲ, ತುಂಬ ಖಾರ ಖಾರ ಅನ್ಸಲ್ಲ ಇದು. ಸ್ಪೂನಲ್ಲಿ ಹಾಕೊಂಡು ಹಾಗೆ ತಿನ್ಬೋದು, ಇಲ್ಲಾಂದರೆ ಅನ್ನದ ಜೊತೆ ಸೈಡಲ್ಲಿ ಸೈಡ್ ಡಿಶ್ ಆಗಿನೂ ತಿನ್ಬೋದು. ನೋಡಿ, ರೆಡಿ ಆಯಿತು. ಯಾವಾಗಲೂ ನಾವು ಒಂದೇ ಥರ ಪಲ್ಯ ಅಥವಾ ಸಾರು, ಗೊಜ್ಜು ಈ ಥರ ಮಾಡೋ ಬದಲು ಈ ಥರನೂ ಟ್ರೈ ಮಾಡ್ಬೋದು. ಈ ಬೇಸಿಗೆಗೆ ತಂಪುನು ಇದು, ಮಸ್ ಮಜ್ಜಿಗೆ ಹಾಕಿದ್ದೀವಲ್ಲ, ತುಂಬ ಒಳ್ಳೆಯದು ಬೀಟ್ರೂಟ್ ದೇಹಕ್ಕೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, thank you.